ನಾನಿವತ್ತು ಮತ್ತೊಂದು ಹೆಲ್ತಿ ರೆಸಿಪಿ ಮಾಡೋದನ್ನು ತೋರಿಸ್ಕೊಡ್ತಿದ್ದೀನಿ, ಕೀರೆ ಸೊಪ್ಪಿನ ಉಪ್ಸಾರು. ಉಪ್ಸಾರು ಮಾಡೋದಕ್ಕೆ ಮೊದಲಿಗೆ ನಾನಿಲ್ಲಿ ಒಂದು ಕುಕ್ಕರ್ನಲ್ಲಿ ಮೂರು ಲೋಟದಷ್ಟು ನೀರನ್ನು ಹಾಕ್ಕೊಳ್ತಿದ್ದೀನಿ. ನೀವು ಸೊಪ್ಪು ಮತ್ತು ಬೇಳೆ ಎಷ್ಟನ್ನು ತೊಗೊಳ್ತೀರ ನೋಡಿಕೊಂಡು ನೀರನ್ನು ಹಾಕ್ಕೊಳ್ಬೇಕಾಗತ್ತೆ. ಇನ್ ಕೇಸ್ ನೀವೇನಾದ್ರೂ ಕುಕ್ಕರ್ನಲ್ಲಿ ಬೇಳೆ ಕುಗ್ಗಿಸ್ಕೊಳ್ಳೋದಾದರೆ ನೀರಿನ ಪ್ರಮಾಣ ಸ್ವಲ್ಪ ಹಾಕ್ಕೊಂಡ್ರೂ ನಡೆಯುತ್ತೆ. ನಾನು ಇದಕ್ಕೆ ಒಂದು ಕಪ್ ತೊಗರಿ ಬೇಳೆನ ತೊಳೆದು ಹಾಕ್ಕೊಳ್ತಿದ್ದೀನಿ. ಇವಾಗ ಇದಕ್ಕೆ ಒಂದು ದಪ್ಪ ಟೊಮೆಟೊನು ಸಹ ಹಾಕ್ಕೊಂಡು ಒಂದು ಸ್ಪೂನು ಟೇಬಲ್ನಷ್ಟು ಆಯಿಲ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಸೊಪ್ಪು ಮತ್ತು ಬೇಳೆ ಬೆಂದ ನಂತರ ಟೊಮೆಟೊನ ಸಪ್ರೇಟ್ ಮಾಡಿಟ್ಕೊಂಡು ಏನು ಬೇಳೆ ಬೆಂದಿರುತ್ತೆ ಆ ನೀರಿಗೆ ಕೀರೆ ಸೊಪ್ಪನ್ನ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಬೇಳೆನ ಕುಕ್ಕರ್ನಲ್ಲಿ ವಿಸಿಲ್ನ ಬರ್ಸ್ಕೊಂಡಿಲ್ಲ, ಸೊ ಬೇಳೆ ಹಾಗೆ ಬೇಯೋದಕ್ಕೆ ಬಿಟ್ಟಿದ್ದೀನಿ. ಯಾಕಂದರೆ ತುಂಬ ಬೇಳೆ ಬೆಂದೋದ್ರೆ ಸೊಪ್ಪಿನ ಜೊತೆಗೆ ಸಿಗೋದಿಲ್ಲ. ಹಾಗಾಗಿ ಇವಾಗ ನೋಡಿ, ಸೊಪ್ಪು ಈ ಹದದಲ್ಲಿ ಬೆಂದಿದೆ. ಸೊಪ್ಪನ್ನು ತುಂಬ ಬೇಯಿಸ್ಕೊಳಕ್ಕೆ ಹೋಗ್ಬಾರ್ದು, ತುಂಬ ಬೆಂದೋದ್ರೆ ಮೊಸಪ್ಪು ರೀತಿ ಆಗಿಬಿಡುತ್ತೆ. ಈ ರೀತಿ ಇದ್ದಬೇಕಾದ್ರೆ ನಿಮಗೆ ಬೇಕಾದಷ್ಟು ರುಚಿನ ಆ್ಯಡ್ ಮಾಡ್ಕೊಳ್ಳಿ. ಇವಾಗ ಇದನ್ನು ಮತ್ತೆ ಒಂದು ಮೂರರಿಂದ ನಾಲ್ಕು ನಿಮಿಷ ಚೆನ್ನಾಗಿ ಬೇಯಿಸ್ಕೊಂಡು ಈಗ ಸೊಪ್ಪನ್ನ ಸಪ್ರೇಟ್ ಒಂದು ಜಾಲಲ್ಲಿ ಹಾಕ್ಕೊಳ್ತಿದ್ದೀನಿ. ಸೊಪ್ಪು ಮತ್ತು ಉಪ್ಸಾರನ್ನ ಬೇರೆ ಮಾಡ್ಕೊಳ್ಬೇಕಾಗತ್ತೆ. ಮತ್ತೊಂದು ಕಡೆ ಉಪ್ಸಾರಿಗೆ ಬೇಕಾದಂಥ ಖಾರನ ರೆಡಿ ಮಾಡ್ಕೊಳ್ತಿದ್ದೀನಿ. ಒಂದು ಪ್ಯಾನ್ನ ತಗೊಂಡು ಅದಕ್ಕೆ ಒಂದು ಹತ್ತರಿಂದ ಹದಿನೈದು ಒಣಮೆಣ್ಸಿಕಾಯಿನ ಹಾಕ್ಕೊಂಡು ಸ್ವಲ್ಪ ಬೆಚ್ಚಗೆ ಮಾಡ್ಕೊಳ್ತಿದ್ದೀನಿ. ಈ ರೀತಿ ಗರಿಗರಿಯಾಗಿ ಹುರ್ಕೊಳ್ಬೇಕಾಗತ್ತೆ ನೋಡಿ. ಇವಾಗ ಇದಕ್ಕೆ ಸ್ಟವ್ನ ಆಫ್ ಮಾಡಿ ಕೊತ್ತಂಬರಿ ಸೊಪ್ಪು, ಒಂದು ಅರ್ಧ ನಿಂಬೆಹಣ್ಣಿನ ಸೈಜ್ ಹುಣಸೆಹಣ್ಣು ಮತ್ತು ಬೆಳ್ಳುಳ್ಳಿ, ಕೊಬ್ಬರಿ, ಕಾಳುಮೆಣಸು, ಜೀರಿಗೆ ರುಚಿನ ಹಾಕ್ಕೊಳ್ತಿದ್ದೀನಿ. ನಿಮಗೆ ಕೊಬ್ಬರಿ ಬೇಕಂದರೆ ಆಪ್ಷನ್, ಇಲ್ಲ ಅಂದರೆ ಬೇಡ, ಹಾಕ್ಕೊಳ್ಬಾರ್ದು, ಸ್ಕಿಪ್ ಮಾಡ್ಕೊಳ್ಳಿ. ಇವಾಗ ಏನು ಸಪ್ರೇಟ್ ಉಪ್ಸಾರು ಇಟ್ಕೊಂಡಿದ್ದೆ ಅದಕ್ಕೆ ಖಾರ ರುಬ್ಕೊಂಡಿದ ನಂತರ ಅದೇ ಖಾರ ಜಾರಿಗೆ ಟೊಮೆಟೊ ಬೇಯಿಸ್ಕೊಂಡಿರೋದನ್ನ ರುಬ್ಬಿ ನೀರನ್ನು ಇಲ್ಲಿ ಆ್ಯಡ್ ಮಾಡ್ಕೊಳ್ತಿದ್ದೀನಿ. ಈಗ ಅದನ್ನು ಒಂದು ಎರಡರಿಂದ ಮೂರು ನಿಮಿಷ ಕುದಿಸಿ ಸೈಡಿಗೆ ತೆಗೆದಿಟ್ಕೊಳ್ಳಿ. ಮತ್ತೊಂದು ಕಡೆ ನಾವು ಸೊಪ್ಪನ್ನ ಏನು ಬಸ್ದು ತೆ ತೆಗೆದಿಟ್ಕೊಂಡಿರ್ತೀವಿ ಅದನ್ನು ಒಂದು ಬಾಣಲೆನ ಇಟ್ಟು ಅದಕ್ಕೆ ಒಣಮೆಣ್ಸು ಎಣ್ಣೆನ ಹಾಕಿ ಒಣಮೆಣ್ಸಿಕಾಯಿ ಹಾಕಿ ನಿಮಗೆ ಬೇಕಾದಷ್ಟು ಈರುಳ್ಳಿನ ಹಾಕ್ಕೊಳ್ಳಿ. ನಾನಿಲ್ಲಿ ದಪ್ಪ ಸೈಜ್ ಒಂದು ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ಅದಕ್ಕೆ ತಕ್ಕಷ್ಟು ರುಚಿನ ಆ್ಯಡ್ ಮಾಡಿಕೊಂಡು ಈರುಳ್ಳಿ ಕಂದು ಬಣ್ಣ ಬರೋವರೆಗೂ ಚೆನ್ನಾಗಿ ಹುರ್ಕೊಂಡು ಸೊಪ್ಪನ್ನು ಹಾಕ್ಕೊಳ್ತಿದ್ದೀನಿ. ಇದಕ್ಕೆ ಸ್ವಲ್ಪ ತೆಂಗಿನಕಾಯಿ ತುರಿನ ಹಾಕ್ಕೊಂಡ್ರೆ ಟೇಸ್ಟ್ ಇನ್ನೂ ಚೆನ್ನಾಗಿರುತ್ತೆ. ಹಾಗಾಗಿ ಇಲ್ಲಿ ತೆಂಗಿನಕಾಯಿ ತುರಿನ ಹಾಕ್ಕೊಳ್ತಿದ್ದೀನಿ. ನಿಮಗೆ ಬೇಕಂದರೆ ಆ್ಯಡ್ ಮಾಡ್ಕೊಳ್ಳಿ, ಇಲ್ಲ ಸ್ಕಿಪ್ ಸಹ ಮಾಡ್ಕೋಬೋದು. ಈ ರೀತಿ ಸೊಪ್ಪನ್ನೆಲ್ಲ ಫ್ರೈ ಮಾಡ್ಕೊಂಡಿದ ನಂತರ ನೋಡಿ, ಉಪ್ಸಾರು, ಕೀರೆ ಸೊಪ್ಪಿನ ಉಪ್ಸಾರು ರೆಡಿಯಾಗಿದೆ. ನಿಮಗೇನಾದರೂ ಈ ದೇಸಿ ರೆಸಿಪಿ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಿಸಿ ಬಿಸಿ ಅನ್ನಕ್ಕೆ ಉಪ್ಸಾರು ಚೆನ್ನಾಗಿರುತ್ತೆ, ಅಥವಾ ರಾಗಿ ಮುದ್ದೆಗೂ ಸಹ ತುಂಬ ಚೆನ್ನಾಗಿರುತ್ತೆ. ಮತ್ತಷ್ಟು ಆರೋಗ್ಯಕರ ರುಚಿಕರವಾದ ಅಡುಗೆಗೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you so much.